ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನ ಹಾಕೋದು. ಅಲ್ಲಿಗೆ ಪೊಲೀಸ್ ಯಾರು ಬರೋದಿಲ್ಲ. ನನ್ನನ್ನು ಊತ ಹಾಕ್ಲಿಕ್ಕೆ ಬಿಡ್ತಾರೆ. ಊತ ಹಾಕಿ ನಾನು ನನ್ನಷ್ಟೇ ಬರ್ಬೇಕಷ್ಟೇ. ಅದು ಬಟ್ಟೆ ತೆಗೆಯೋದು ಅದು ಯಾವುದು ಸಂಪ್ರದಾಯ ಇಲ್ಲ. ಒಂದು ದಿನ
ಇದು ಪೋಸ್ಟ್ ಮಾರ್ಟಮ್ ಮಾಡುದಿಲ್ಲ
ಅದು ಯಾವುದಿಲ್ಲ. ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ಹಿಡಿಲಿಕ್ಕೆ ಅಂತ ಒಂದಿಬ್ರು ನಮ್ಮ ರೂಮ್ ಬೈನವರು ಹೋದ್ರು ರಾತ್ರಿಯಲ್ಲಿ. ಆಗ ಹೂವಪ್ಪ ಇದ್ರು, ಸೂಪ್ರೇಸರ್ ಅಂತ, ಹೂವಪ್ಪ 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 ಅಂತೇಳಿ ಅವರು ಇರುವಾಗ ನೈಟ್ ಮೀನು ಹಿಡಿಲಿಕ್ಕೆ ಮೀನಿನ ಆಸೆಗೆ ಹೋದವರು ಇಬ್ರು ಸತ್ತು ಹೋದ್ರು ನೀರಲ್ಲಿ ಬಳ್ಳಲ್ಲಿ ಸುತ್ತಕೊಂಡು.
ನೀರಲ್ಲಿ.
ಅದನ್ನು ತಗೊಂಡು ಬಂದು ಪಾಂಗಲಲ್ಲಿ ಮಶಾನದ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಆವಾಗ ನನ್ನ ಕೈಯಲ್ಲೇ ಕುಣಿಸಿದ್ರು ಅದನ್ನು ಎರಡು ಜನವನ್ನು.
ಆ ಪೋಸ್ಟ್ ಮಾರ್ಟಮ್ ಬೇರೆ ಜನ ಇಲ್ಲ,
ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು. ಕಾಂಪೌಂಡರ್ ಬಂದದ್ದು, ಡಾಕ್ಟ್ರು ಬರಲಿಲ್ಲ. ಕಾಂಪೌಂಡರ್ ಬಂದರು, ಡಾಕ್ಟ್ರು ಬರಲಿಲ್ಲ.
ಡಾಕ್ಟರ್ ಬಂದೇ ಇಲ್ಲ.
ಅದನ್ನು ಇದು ಮಾಡಿ ಅವರವರ ಹೆಣವನ್ನು ಅವರವ್ರ ಲೋಕಲ್ಲೇ ಕಳಿಸಿಕೊಟ್ರು. ಒಬ್ಬನ ಹೆಸರು ವೆಂಕಪ್ಪ, ಒಬ್ಬನ ಹೆಸರು ಸುರೇಶ್ ಅಂತ, ಇಬ್ಬರನ್ನು ಕಳಿಸಿಕೊಟ್ರು.
ಎಲ್ಲಿ ಅದು?
ಅಲ್ಲಿ ಲೋಕಲ್ ಅಲ್ಲಿ ರೂಂಬಾಯಿಗಳು. ಅದು ಅದೇ ಕತೆ. ಈಗ ಹೂವಪ್ಪ ಅಂತಿದ್ದಾರೆ. ಅದು ನಾನು ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು. ನಮ್ಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು, ಹೆಗ್ಡವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ. ನಾನು ಅಷ್ಟು ವರ್ಷ ಮಾಡೋದಕ್ಕೆ 3.5 ಲಕ್ಷ ಕೊಡ್ಬೇಕು.
ಅಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮಂಜುನಾಥನಿಗೆ ಗೊತ್ತಿರ್ಲೇಬೇಕಲ್ಲ.
ದೇವರಿಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ, ಸತ್ಯ ಸತ್ಯ
ಅಲ್ಲ, ಈ ಮಾತನಾಡುವ ಮಂಜುನಾಥಿ ಗೊತ್ತಿರ್ಬೇಕಲ್ಲ, ನಾವು ನಂಬುದು ದೇವರು ಅಂತ ಹೇಳಿ ಅಲ್ವಾ?
ಗೊತ್ತೇ ಇದೆ. 6 ಕಟ್ಟು ದುಡ್ಡು ತಂದ್ರು, 500 ರೂಪಾಯಿ ನೋಟು 6 ಕಟ್ಟು ದುಡ್ಡು ತಂದ್ರು ನಮ್ಮನ್ನು ಕಳಿಸೋದು ಅಂತ ಹೇಳಿ. ನಮ್ಮನ್ನು ಕಳಿಸ್ಲಿಕ್ಕೆ ಉದ್ದೇಶ ಸೌಜನ್ಯ ವಿಷಯದಲ್ಲಿ ನೀವು ಆ ಕಡೆ ಈ ಕಡೆ ಮಾತಾಡ್ತೀರಿ ಅಂತ ಹೇಳಿ ಕಳಿಸಿದ್ರು ನಮ್ಮನ್ನು. ಹಾಗೆ 6 ಕಟ್ಟು ದುಡ್ಡು ತಂದ್ರು, ಬರೀ 2 ಕಟ್ಟು ದುಡ್ಡಲ್ಲಿ ಮಾತ್ರ ನಮಗೆ ಭಾಗ ಮಾಡಿದ್ರು, ನನ್ನ ಹೆಂಡತಿಗೆ, ನನಗೆ, ನನ್ನ ಬಾವಿಗೆ, ಅಕ್ಕನಿಗೆ. ಅಷ್ಟು ಮಾಡಿ ರಥಾದ್ರೆ ಲಾರಿಯಲ್ಲಿ ಲೋಡ್ ತುಂಬಿಸಿ ಹೋಗುವ ತನಕ ನನ್ನೊಟ್ಟಿಗೆ ಅಲ್ಲಿ ರಾಜೇಶ್ವರ ನಿಲ್ತಾರೆ.
ಯಾರು ರಾಜೇಶ್ ಅಂತ?
ಅವರು ಸೂಪರ್ವೈಸರೇ,
dharmasthala.
dharmasthala ದ ನೇತ್ರಾವತಿ ಸೂಪರ್ವೈಸರ್.
ಅಲ್ಲ, ನೇತ್ರಾವತಿ ಅಂತ ಹೇಳಿದ್ರೆ ಅದು ಗೌರ್ಮೆಂಟ್ ಜಾಗ ಅಲ್ವಾ?
ನಾವು ಅದು ಗೌರ್ಮೆಂಟ್ ಜಾಗ,
ಮತ್ತೆ ಇವರಿಗೆ ಅಲ್ಲಿ ಇವರ ಸೂಪರ್ವೈಸರ್ ಹೇಗೆ ಇರುವುದು? ಸರ್ಕಾರದ ಇರ್ಬೇಕಲ್ಲ,
ಸರ್ಕಾರದ ಯಾವ್ದು ಇಲ್ಲ ಅಲ್ಲಿ.
ಯಾಕೆ
ಪೊಲೀಸ್ನವ್ರು ನಾವು ಯಾರನ್ನು ಕಳ್ಳ ಅಂತ ಹೇಳ್ತೀವಿ ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಇರೋದಲ್ಲ. ಅಲ್ಲದೆ ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು ಹಾಗೆ. ಯಾಕಂದ್ರೆ ನಾನು ಒಂದ್ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡೆದಿದ್ದೆ, ನನ್ಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ. ಯಾಕಂದ್ರೆ ಇವರು ಹೇಳಿ ನಾನು ಹೊಡಿಯೋದು. ಅದೇ ಮೇಲೆ ಹೋಗುವಾಗ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡೆದಿದ್ದೇವೆ. ಅದೆಲ್ಲ ಪೊಲೀಸ್ನವ್ರ ಕೆಲಸ, ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ. ಕೆಲವೊಮ್ಮೆ ಒಬ್ರಿಗೆ ಹೊಡೆದು ಮೂಗಲ್ಲೆಲ್ಲ ರಕ್ತ ಬಂದು ಭಯಂಕರ, ನಿನ್ನ ಅಪ್ಪಂದ ಡ್ಯಾಮ ಹಾಗೆ ಹೀಗೆಲ್ಲ ಜಬರ್ದಸ್ತ್ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ. ಏನಿಲ್ಲದಂತ ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರಿನ ಹೊಗೆ ಹೋಯ್ತು ಅಂತೇಳಿ ಅವ್ರು ಗಲಾಟೆ ಮಾಡಿದಕ್ಕೆ ಆಗ ಸುಂದರಗೌಡ ಇದ್ದಾರೆ. ಅವನು ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನಾಗ್ಬೋದು, ಅಲ್ಲಿಗೆ ಪೊಲೀಸ್ ಯಾರು ಬರೋದಿಲ್ಲ. ನನ್ನನ್ನು ಊತ ಹಾಕ್ಲಿಕ್ಕೆ ಬಿಡ್ತಾರೆ. ಊತ ಹಾಕಿ ನಾನು ನನ್ನಷ್ಟೇ ಬರ್ಬೇಕಷ್ಟೇ. ಅದು ಬಟ್ಟೆ ತೆಗೆಯೋದು ಅದು ಯಾವುದು ಸಂಪ್ರದಾಯ ಇಲ್ಲ. ಒಂದು ದಿನ
ಇದು ಪೋಸ್ಟ್ ಮಾರ್ಟಮ್ ಮಾಡುದಿಲ್ಲ?
ಅದು ಯಾವುದಿಲ್ಲ. ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ಹಿಡಿಲಿಕ್ಕೆ ಅಂತ ಒಂದಿಬ್ರು ನಮ್ಮ ರೂಮ್ ಬಾಯ್ನವರು ಹೋದ್ರು ರಾತ್ರಿ. ಆಗ ಹೂವಪ್ಪ ಇದ್ರು, ಸೂಪ್ರೇಸರ್ ಅಂತ, ಹೂವಪ್ಪ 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 ಅಂತೇಳಿ. ಅವರು ಇರುವಾಗ ನೈಟ್ ಮೀನು ಹಿಡಿಲಿಕ್ಕೆ ಮೀನಿನ ಆಸೆಗೆ ಹೋದವರು ಇಬ್ರು ಸತ್ತು ಹೋದ್ರು ನೀರಲ್ಲಿ ಬಳ್ಳಲ್ಲಿ ಸುತ್ತಕೊಂಡು.
ನೀರಲ್ಲಿ.
ಅದನ್ನು ತಗೊಂಡು ಬಂದು ಪಾಂಗಳಲ್ಲಿ ಮಶಾನದ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು. ಆವಾಗ ನನ್ನ ಕೈಯಲ್ಲೇ ಕುಣಿಸಿದ್ರು ಅದನ್ನು ಎರಡು ಜನವನ್ನು.
ಪೋಸ್ಟ್ ಮಾರ್ಟಮ್ ಬೇರೆ ಜನ ಇಲ್ಲ,
ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು. ಕಾಂಪೌಂಡರ್ ಬಂದದ್ದು, ಡಾಕ್ಟ್ರು ಬರಲಿಲ್ಲ. ಕಾಂಪೌಂಡರ್ ಬಂದದ್ದು, ಡಾಕ್ಟ್ರು ಬರಲಿಲ್ಲ.
ಡಾಕ್ಟರ್ ಬಂದೇ ಇಲ್ಲ.
ಅದನ್ನು ಇದು ಮಾಡಿ ಅವರವರ ಹೆಣವನ್ನು ಅವರವ್ರ ಲೋಕಲ್ಲೇ ಕಳಿಸಿಕೊಟ್ರು. ಒಬ್ಬನ ಹೆಸರು ವೆಂಕಪ್ಪ, ಒಬ್ಬನ ಹೆಸರು ಸುರೇಶ್ ಅಂತ, ಇಬ್ಬರನ್ನು ಕಳಿಸಿಕೊಟ್ರು.
ಎಲ್ಲಿ ಅದು?
ಅದು ಲೋಕಲ್ ಅಲ್ಲಿ ರೂಂಬಾಯಿಗಳು. ಅದು ಹಳೇ ಕತೆ. ಈಗ ಹೂವಪ್ಪ ಅಂತಿದ್ದಾರೆ. ಅದು ನಾನು ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು. ನಮ್ಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು, ಹೆಗ್ಡವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ. ನಾನು ಅಷ್ಟು ವರ್ಷ ಮಾಡೋದಕ್ಕೆ 3.5 ಲಕ್ಷ ಕೊಡ್ಬೇಕು.
ಅಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮಂಜುನಾಥನಿಗೆ ಗೊತ್ತಿರ್ಲೇಬೇಕಲ್ಲ.
ದೇವರಿಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ, ಸತ್ಯ ಸತ್ಯ
ಅಲ್ಲ, ಈ ಮಾತನಾಡುವ ಮಂಜುನಾಥ ಗೊತ್ತಿರ್ಬೇಕಲ್ಲ, ನಾವು ನಂಬುದು ದೇವರು ಅಂತ ಹೇಳಿ ಅಲ್ಲ.
ಗೊತ್ತೇ ಇದೆ. 6 ಕಟ್ಟು ದುಡ್ಡು ತಂದ್ರು, 500 ರೂಪಾಯಿ ನೋಟು 6 ಕಟ್ಟು ದುಡ್ಡು ತಂದ್ರು ನಮ್ಮನ್ನು ಕಳ್ಸೋದು ಅಂತ ಹೇಳಿ. ನಮ್ಮನ್ನು ಕಳಿಸ್ಲಿಕ್ಕೆ ಉದ್ದೇಶ ಸೌಜನ್ಯ ವಿಷಯದಲ್ಲಿ ನೀವು ಆ ಕಡೆ ಈ ಕಡೆ ಮಾತಾಡ್ತೀರಿ ಅಂತ ಹೇಳಿ ಕಳ್ಸಿದ್ರು ನಮ್ಮನ್ನು. ಹಾಗೆ 6 ಕಟ್ಟು ದುಡ್ಡು ತಂದ್ರು, ಬರೀ 2 ಕಟ್ಟು ದುಡ್ಡಲ್ಲಿ ಮಾತ್ರ ನಮಗೆ ಭಾಗ ಮಾಡಿದ್ರು, ನನ್ನ ಹೆಂಡತಿಗೆ, ನನಗೆ, ನನ್ನ ಬಾವಿಗೆ, ಅಕ್ಕನಿಗೆ. ಅಷ್ಟು ಮಾಡಿ ರಥ ಆದ್ರೆ ಲಾರಿಯಲ್ಲಿ ಲೋಡ್ ತುಂಬಿಸಿ ಹೋಗುವ ತನಕ ನನ್ನೊಟ್ಟಿಗೆ ಅಲ್ಲಿ ರಾಜೇಶ್ವರ ನಿಲ್ತಾರೆ.
ಯಾರು ರಾಜೇಶ್ ಅಂತ?
ಅವರು ಸೂಪ್ರೇಸ್ರೆ,
dharmasthala.
dharmasthala ದಲ್ಲಿ ನೇತ್ರಾವತಿ ಸೂಪ್ರೇಸರು.
ಅಲ್ಲ, ನೇತ್ರಾವತಿ ಅಂತ ಹೇಳಿದ್ರೆ ಅದು ಗೌರ್ಮೆಂಟ್ ಜಾಗ ಅಲ್ವಾ?
ಅದು ಗೌರ್ಮೆಂಟ್ ಜಾಗ,
ಮತ್ತೆ ಇವರಿಗೆ ಅಲ್ಲಿ ಇವರ ಸೂಪರ್ವೈಸರ್ ಹೇಗೆ ಇರುವುದು? ಸರ್ಕಾರದ ಇರ್ಬೇಕಲ್ಲ.
ಸರ್ಕಾರದ ಯಾವ್ದು ಇಲ್ಲ ಅಲ್ಲಿ.
ಯಾಕೆ
ಪೊಲೀಸ್ನವ್ರು ನಾವು ಯಾರನ್ನು ಕಳ್ಳ ಅಂತ ಹೇಳ್ತೀವಿ, ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಅಲ್ಲದೆ ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು. ಹಾಗೆ ಯಾಕಂದ್ರೆ ನಾನು ಒಂದ್ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡೆದಿದ್ದೆ, ನನ್ಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ. ಯಾಕಂದ್ರೆ ಇವರು ಹೇಳಿ ನಾನು ಹೊಡಿಯೋದು. ಅದೇ ಮೇಲೆ ಹೋಗುವಾಗ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡೆದಿದ್ದೇವೆ. ಅದೆಲ್ಲ ಪೊಲೀಸ್ನವ್ರ ಕೆಲಸ, ನಮ್ಮನ್ನೆಲ್ಲ ಇಟ್ಕೊಂಡು ಹೊಡಿಸಿದ್ದಾರೆ. ಕೆಲವೊಮ್ಮೆ ಒಬ್ರಿಗೆ ಹೊಡೆದು ಮೂಗಲ್ಲೆಲ್ಲ ರಕ್ತ ಬಂದು ಭಯಂಕರ, ನಿನ್ನ ಅಪ್ಪಂದ ಡ್ಯಾಮ ಹಾಗೆ ಹೀಗೆಲ್ಲ ಜಬರ್ದಸ್ತ್ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ. ಏನಿಲ್ಲ ಅಂತ ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರಿನ ಹೊಗೆ ಹೋಯ್ತು ಅಂತೇಳಿ ಅವ್ರು ಗಲಾಟೆ ಮಾಡಿದಕ್ಕೆ ಆಗ ಸುಂದರಗೌಡ ಇದ್ದಾರೆ, ಅವರನ್ನು ತೆಗೆದು ಹೊರಗೆ ಹಾಕಿ ಮತ್ತೆ ಅಲ್ಲಿಗೆ ಏನಾಗ್ಬೋದು. ಅಲ್ಲಿಗೆ ಪೊಲೀಸ್ ಯಾರು ಬರೋದಿಲ್ಲ, ನನ್ನನ್ನು ಊತ ಹಾಕ್ಲಿಕ್ಕೆ ಬಿಡ್ತಾರೆ. ಊತ ಹಾಕಿ ನಾನು ನನ್ನಷ್ಟಿಗೆ ಬರ್ಬೇಕಷ್ಟೇ. ಅದು ಬಟ್ಟೆ ತೆಗೆಯೋದು ಅದು ಯಾವ್ದು ಸಂಪ್ರದಾಯ ಇಲ್ಲ. ಒಂದು ದಿನ
ಇದು ಪೋಸ್ಟ್ ಮಾರ್ಟಮ್ ಮಾಡೋದಿಲ್ಲ?
ಅದು ಯಾವುದಿಲ್ಲ. ಅದು ಪೋಸ್ಟ್ ಮಾರ್ಟಮ್ ಅಂದ್ರೆ ಈಗ ಇವರು ಮೀನು ಹಿಡಿಲಿಕ್ಕೆ ಅಂತ ಒಂದಿಬ್ರು ನಮ್ಮ ರೂಮ್ ಬಾಯ್ನವರು ಹೋದ್ರು ರಾತ್ರಿಯಲ್ಲಿ. ಆಗ ಹೂವಪ್ಪ ಇದ್ರು, ಸೂಪ್ರೇಸರ್ ಅಂತ, ಹೂವಪ್ಪ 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 ಅಂತೇಳಿ. ಅವರು ಇರುವಾಗ ನೈಟ್ ಮೀನು ಹಿಡಿಲಿಕ್ಕೆ ಮೀನಿನ ಆಸೆಗೆ ಹೋದವರು ಇಬ್ರು ಸತ್ತು ಹೋದ್ರು ನೀರಲ್ಲಿ ಬಳ್ಳಲ್ಲಿ ಸುತ್ತಕೊಂಡು ಅದನ್ನು ತಗೊಂಡು ಬಂದು ಪಾಂಗಲಲ್ಲಿ ಮಶಾನದ ಇದರಲ್ಲಿ ಇಟ್ಟು ಪೋಸ್ಟ್ ಮಾರ್ಟಮ್ ಮಾಡಿದ್ರು.
ನೀರಲ್ಲಿ.
ಆವಾಗ ನನ್ನ ಕೈಯಲ್ಲೇ ಕುಣಿಸಿದ್ರು ಅವರು ಎರಡು ಜನವನ್ನು.
ಪೋಸ್ಟ್ ಮಾರ್ಟಮ್ ಬೇರೆ ಜನ ಇಲ್ಲ,
ಅದೊಂದಕ್ಕೆ ಮಾತ್ರ ಬಂದಿದ್ದಾರೆ ಪೊಲೀಸ್ನವರು. ಕಾಂಪೌಂಡರ್ ಬಂದದ್ದು, ಡಾಕ್ಟ್ರು ಬರಲಿಲ್ಲ. ಕಾಂಪೌಂಡರ್ ಬಂದದ್ದು, ಡಾಕ್ಟ್ರು ಬರಲಿಲ್ಲ.
ಡಾಕ್ಟರ್ ಬಂದೇ ಇಲ್ಲ.
ಅದನ್ನು ಇದು ಮಾಡಿ ಅವರವರ ಹೆಣವನ್ನು ಅವರವ್ರ ಲೋಕಲ್ಲೇ ಕಳಿಸಿಕೊಟ್ರು. ಒಬ್ಬನ ಹೆಸರು ವೆಂಕಪ್ಪ, ಒಬ್ಬನ ಹೆಸರು ಸುರೇಶ್ ಅಂತ, ಇಬ್ಬರನ್ನು ಕಳಿಸಿಕೊಟ್ರು.
ಎಲ್ಲಿ ಅದು?
ಅದು ಲೋಕಲ್ ಅಲ್ಲಿ ಮುಂಬೈಗಳು. ಅದು ಹಳೇ ಕತೆ. ಈಗ ಹೂವಪ್ಪ ಅಂತಿದ್ದಾರೆ. ಅದು ನಾನು ಹೇಳ್ಬೇಕಾದ್ರೆ ತುಂಬಾ ಕತೆ ಉಂಟು. ನಮ್ಗೆ ಅನ್ಯಾಯ ಎಲ್ಲಿವರೆಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ನಮಗೆ ಮಾಡಿದ ಅನ್ಯಾಯ ದೇವರಿಗೆ ಗೊತ್ತು, ಹೆಗ್ಡೆವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಗೊತ್ತಿದ್ದು ಮಾಡ್ತಾರ ಇಲ್ಲ ಅಂತ ಮಾಡ್ತಾರ ನಮ್ಗೆ ಗೊತ್ತಿಲ್ಲ. ನಾನು ಅಷ್ಟು ವರ್ಷ ಮಾಡಿದಕ್ಕೆ 3.5 ಲಕ್ಷ ಕೊಡ್ಬೇಕು.
ಅಲ್ಲ, ಯಾವುದು ಗೊತ್ತಿಲ್ಲ ಅಂತ ಹೇಳಿದ್ರೆ ಮಾತನಾಡುವ ಮಂಜುನಾಥನಿಗೆ ಗೊತ್ತಿರ್ಲೇಬೇಕಲ್ಲ.
ದೇವರಿಗೆ ಗೊತ್ತಿದೆ, ಭಗವಂತನಿಗೆ ಗೊತ್ತಿದೆ, ಸತ್ಯ ಸತ್ಯ
ಅಲ್ಲ, ಈ ಮಾತನಾಡುವ ಮಂಜುನಾಥ ಗೊತ್ತಿರ್ಬೇಕಲ್ಲ, ನಾವು ನಂಬುದು ದೇವರು ಅಂತ ಹೇಳಿ ಅಲ್ಲ.
ಗೊತ್ತೇ ಇದೆ. 6 ಕಟ್ಟು ದುಡ್ಡು ತಂದ್ರು, 500 ರೂಪಾಯಿ ನೋಟು 6 ಕಟ್ಟು ದುಡ್ಡು ತಂದ್ರು ನಮ್ಮನ್ನು ಕಳ್ಸೋದು ಅಂತ ಹೇಳಿ. ನಮ್ಮನ್ನು ಕಳಿಸ್ಲಿಕ್ಕೆ ಉದ್ದೇಶ ಸೌಜನ್ಯ ವಿಷಯದಲ್ಲಿ ನೀವು ಆ ಕಡೆ ಈ ಕಡೆ ಮಾತಾಡ್ತೀರಿ ಅಂತ ಹೇಳಿ ಕಳ್ಸಿದ್ರು ನಮ್ಮನ್ನು. ಹಾಗೆ 6 ಕಟ್ಟು ದುಡ್ಡು ತಂದ್ರು, ಬರೀ 2 ಕಟ್ಟು ದುಡ್ಡಲ್ಲಿ ಮಾತ್ರ ನಮಗೆ ಭಾಗ ಮಾಡಿದ್ರು, ನನ್ನ ಹೆಂಡತಿಗೆ, ನನಗೆ, ನನ್ನ ಬಾವಿಗೆ, ಅಕ್ಕನಿಗೆ. ಅಷ್ಟು ಮಾಡಿ ರಥ ಆದ್ರೆ ಲಾರಿಯಲ್ಲಿ ಲೋಡ್ ತುಂಬಿಸಿ ಹೋಗುವ ತನಕ ನನ್ನೊಟ್ಟಿಗೆ ಅಲ್ಲಿ ರಾಜೇಶ್ವರ ನಿಲ್ತಾರೆ.
ಯಾರು ರಾಜೇಶ್ ಅಂತ?
ಅವರು ಸೂಪರ್ವೈಸರ್,
dharmasthala.
dharmasthala ದಲ್ಲಿ ನೇತ್ರಾವತಿ ಸೂಪರ್ವೈಸರ್.
ಅಲ್ಲ, ನೇತ್ರಾವತಿ ಅಂತ ಹೇಳಿದ್ರೆ ಅದು ಗೌರ್ಮೆಂಟ್ ಜಾಗ ಅಲ್ವಾ?
ಅದು ಗೌರ್ಮೆಂಟ್ ಜಾಗ,
ಮತ್ತೆ ಇವರಿಗೆ ಅಲ್ಲಿ ಇವರ ಸೂಪರ್ವೈಸರ್ ಹೇಗೆ ಇರುವುದು? ಸರ್ಕಾರದ ಇರ್ಬೇಕಲ್ಲ,
ಸರ್ಕಾರದ ಯಾವುದೂ ಇಲ್ಲ ಅಲ್ಲಿ.
ಯಾಕೆ?
ಪೊಲೀಸ್ನವ್ರು ನಾವು ಯಾರನ್ನು ಕಳ್ಳ ಅಂತ ಹೇಳ್ತೀವಿ, ಅವರನ್ನೇ ಪೊಲೀಸ್ ಹಿಡ್ಕೊಂಡು ಹೊಡಿಲಿಕ್ಕೆ ಅಲ್ಲದೆ ನಾವು ಹೇಳಿದವರನ್ನೇ ಅವ್ರು ಹಿಡ್ಕೊಂಡು ಹೊಡಿಬೇಕು. ಹಾಗೆ ಯಾಕಂದ್ರೆ ನಾನು ಒಂದ್ಸರಿ ಈ ಕೈಯಲ್ಲಿ ತುಂಬಾ ಮಂದಿಗೆ ಹೊಡೆದಿದ್ದೆ, ನನಗೆ ಜನಗಳು ಹೊಡಿತಾರೆ ಗೊತ್ತಾದ್ರೆ, ಯಾಕಂದ್ರೆ ಇವರು ಹೇಳಿ ನಾನು ಹೊಡಿಯೋದು. ಅದೇ ಮೇಲೆ ಹೋಗುವಾಗ ಬರುವಾಗೆಲ್ಲ ತುಂಬಾ ಜನರು ರಕ್ತ ಬರುವಾಗೆಲ್ಲ ಹೊಡೆದಿದ್ದೇವೆ. ಅದೆಲ್ಲ ಪೊಲೀಸ್ನವ್ರ ಕೆಲಸ, ನಮ್ಮನ್ನೆಲ್ಲ ಹಿಡ್ಕೊಂಡು ಹೊಡಿಸಿದ್ದಾರೆ. ಕೆಲವೊಮ್ಮೆ ಒಬ್ರಿಗೆ ಹೊಡೆದು ಮೂಗಲ್ಲೆಲ್ಲ ರಕ್ತ ಬಂದು ಭಯಂಕರ, ನಿನ್ನ ಅಪ್ಪಂದ ಡ್ಯಾಮ ಹಾಗೆ ಹೀಗೆಲ್ಲ ಜಬರ್ದಸ್ತ್ ಮಾಡಿ ಎಲ್ಲ ಹೋಗಿ ತುಂಬಾ ಜನ ರಕ್ತ ಸುರಿಸಿ ಹೋಗಿದ್ದಾರೆ. ಏನಿಲ್ಲ ಅಂತ ಅಯ್ಯಪ್ಪ ಸ್ವಾಮಿಗಳು ಊಟ ಮಾಡುವಾಗ ಒಂದು ಕಾರಿನ ಹೊಗೆ ಹೋಯ್ತು ಅಂತೇಳಿ ಅವ್ರು ಗಲಾಟೆ ಮಾಡಿದಕ್ಕೆ ಆಗ ಸುಂದರಗೌಡ ಇದ್ದಾರೆ.